ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋಲಿ ನ್ಯೂಮರಾಲಜಿ ಡೈ ಡೈಲಿ ಭವಿಷ್ಯ ಬಗ್ಗೆ ತಿಳಿಸಿಕೊಡ್ತೀನಿ. ಇವತ್ತು ಡೇಟು ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ. ಸ- ಸ- ಶಿವಪ್ಪನ ಆಶೀರ್ವಾದ ಎಲ್ಲರಿಗೂ ಸಿಕ್ಕಲಿ. ಏಜ್ ವೈಸ್ ಹೇಳ್ತೀನಿ. One to twenty five age ಇರೋರಿಗೆ ಇವತ್ತಿನ ದಿವಸ ಟೂ ಫೋರ್ ಫೈವ್ ಸಿಕ್ಸಲ್ಲಿ ಹುಟ್ಟಿದ ನಾಲ್ಕು ಜನಕ್ಕೆ ಇವತ್ತಿನ ದಿವಸ ತುಂಬ ಚೆನ್ನಾಗಿದೆ. ಅದೇ ಥರ twenty five to fifty age ಇರೋರಿಗೆ ಯಾರಿಗೆಲ್ಲ ಒಳ್ಳೆ ದಿವಸ ಅಂದರೆ ಒನ್ ಟು ಫೋರ್ ಫೈವ್. ಎಲ್ಲರಿಗೂ ಶಿವಪ್ಪನ ಅನುಗ್ರಹ ಇವತ್ತು ಜಾಸ್ತಿ ಇದೆ ಈ ಫೋರ್ ಡೇಟಲ್ಲಿ ಹುಟ್ಟಿದವರಿಗೆ. ಅದೇ ಥರ ಫಿಫ್ಟಿ ಟು ಸೆವೆಂಟಿ ಫೈವ್ ಏಜಲ್ಲಿ ಇರೋರು ಯಾರಿಗೆಲ್ಲ ಇವತ್ತು ಒಳ್ಳೆ ದಿವಸ ಅಂದರೆ ಒನ್ ಟು ಫೋರ್ ಫೈವ್. ಇವ್ರು ನಾಲ್ಕು ಜನಕ್ಕೆ ಇವತ್ತಿನ ದಿವಸ ತುಂಬಾ ಚೆನ್ನಾಗಿದೆ. ಆಮ್, ಮ್, ಸೋಮವಾರ ಇವತ್ತಲ್ವಾ, ಶಿವಪ್ಪನ ಆಶೀರ್ವಾದ. ನಾನು ಹೇಳಿದ ಇವ್ರು ನಾಲ್ಕು ಜನಿಗೂ ಇವತ್ತು ಸಕ್ಸಸ್ಫುಲ್ಲಾಗಿದೆ. ನಾನು ಹೇಳಿದ ಡೇಟಲ್ಲಿ ಹುಟ್ಟಿದ ಎಲ್ಲರಿಗೂ ಇವತ್ತಿನ ದಿವಸ ತುಂಬಾ ಸಕ್ಸಸ್ಫುಲ್ ಡೇ ಆಗ ಆಮ್, ಇರ್ತದೆ. ಮ್, ನಮಸ್ಕಾರ. ನಮ್ಮ ವಿಡಿಯೋನ ನೋಡಿದ ಕೂಡಲೇ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you.